ಈ ಒಂದು ವಿಡಿಯೋದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ 18 ತಿಂಗಳ DAಯನ್ನು ರಿಲೀಸ್ ಮಾಡುವ ಸಲುವಾಗಿ. ಅದು ಯಾವ ರೀತಿಯಾಗಿ ಅಂದರೆ, 3 ಇನ್ಸ್ಟಾಲ್ಮೆಂಟ್ನಲ್ಲಿ, 3 ಕಂತುಗಳಲ್ಲಿ ಸರ್ಕಾರಿ ನೌಕರರಿಗೆ ಅವರ ಒಂದು 18 ತಿಂಗಳ ಒಂದು DAಯನ್ನು ರಿಲೀಸ್ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಅದು ಕೇಂದ್ರ ಆಗಿರ್ಬೋದು ಅಥವಾ ರಾಜ್ಯ ಆಗಿರ್ಬೋದು. ಈಗಾಗಲೇ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ 3 ಕಂತುಗಳಲ್ಲಿ ಈ ಒಂದು 18 ತಿಂಗಳ ಕೋವಿಡ್ ಕಾರಣದಿಂದಾಗಿ ಹಿಡಿದಿಟ್ಟಿರುವಂಥ DAಯನ್ನು ರಿಲೀಸ್ ಮಾಡೋದಕ್ಕಾಗಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಸಹ ಈ ಒಂದು 18 ತಿಂಗಳ ಒಂದು DAಯನ್ನು ರಿಲೀಸ್ ಮಾಡಬೇಕಂತ ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಿದೆ ಸುಪ್ರೀಂ ಕೋರ್ಟ್. ಅದರ ಬಗ್ಗೆ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ ಈ ಒಂದು ವಿಡಿಯೋದಲ್ಲಿ. ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ, ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ.
ಎಲ್ಲ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ ರಿಗಾರ್ಡಿಂಗ್ ಸ್ಟ್ಯಾಂಡಿಂಗ್ ಅರಿಯರ್ಸ್, ಅಂದರೆ ಸ್ಟ್ಯಾಂಡಿಂಗ್ DA. So basically ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೊರೋನಾ ಟೈಮಲ್ಲಿ ಸುಮಾರು 18 ತಿಂಗಳ DAಯನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಹಿಡಿದಿಟ್ಟುಕೊಂಡಿವೆ. ಬಟ್ ಇವಾಗ ಕೇಂದ್ರ ಸರ್ಕಾರದ ಮೇಲೆ ಒಂದಿಷ್ಟು ಸರ್ಕಾರಿ ನೌಕರರು ಕೋರ್ಟ್ ಮೆಟ್ಟಲೇರಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಅಪೀಲನ್ನು ಹಾಕಿದ್ದು, ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಇಲ್ಲಿ ಉಳಿದಿರುವಂಥ ಎಲ್ಲ DAನ ರಿಲೀಸ್ ಮಾಡಬೇಕು ಕೂಡಲೇ ಅನ್ನೋ ಒಂದು ಆದೇಶವನ್ನು ನೀಡಿದೆ. ಸೊ ಏನಿದೆ ಕಂಪ್ಲೀಟ್ news, ಯಾವ ರೀತಿ ಸರ್ಕಾರಿ ನೌಕರರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ, ಯಾವ ರೀತಿ ಕೋರ್ಟ್ ಇದರಲ್ಲಿ ಇನ್ವಾಲ್ವ್ ಮಾಡಿದ್ದಾರೆ, ಸೊ ಯಾವ ರೀತಿ ಹಕ್ಕಿನ ಹೋರಾಟವನ್ನು ಮಾಡ್ತಿದ್ದಾರೆ ಅನ್ನೋದನ್ನು ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಲೈಕ್ ಅನಿಸಿದ್ರೆ ಖಂಡಿತವಾಗೂ ಲೈಕ್ ಬಟನನ್ನು ಒತ್ತಿ. ಓಕೆ, ಸೊ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ 18 ತಿಂಗಳ DA release ಮಾಡಬೇಕಾಗಿತ್ತು. ನಮ್ಮ ಒಂದು ರಾಜ್ಯ ಸರ್ಕಾರ ಕೂಡ ಅದನ್ನು ಹಿಡಿದಿಟ್ಟುಕೊಂಡಿದೆ. ಸುಮಾರು 4,500 ಕೋಟಿ ರೂಪಾಯಿ DAನ ರಾಜ್ಯ ಸರ್ಕಾರ ಇನ್ನೂ ರಿಲೀಸ್ ಮಾಡಿಲ್ಲ ಸರ್ಕಾರಿ ನೌಕರಿಗೆ, ಆಯಿತಾ? ಸೊ ಅದು ಕೂಡ ರಿಲೀಸ್ ಆಗಬೇಕಾಗಿರುವಂಥದ್ದು, ಅದನ್ನು ಮಾಡಿಲ್ಲ. Okay, so 7th Pay Commission update ಇಲ್ಲಿ ನೀವು ನೋಡ್ತಿರುವಂಥದ್ದು. ಈ ಒಂದು ಅಪ್ಡೇಟ್ ಆರ್ಟಿಕಲಲ್ಲಿ ಬರಿತಾ ಹೋಗ್ತಾರೆ. ಸೊ ಫೈನಲ್ ಆಗಿ ಬರೆದಿರುವಂಥದ್ದು ಇಲ್ಲಿದೆ. ಓಕೆ, ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಹೋದರೆ, ಸೊ ಈ ಒಂದು ಪ್ಯಾರಾಗ್ರಾಫಲ್ಲಿ ಯಾವ ರೀತಿ ಸುಪ್ರೀಂ ಕೋರ್ಟ್ ಇದಕ್ಕೆ ಸರ್ಕಾರಿ ನೌಕರರ ಪರವಾಗಿ ನಿಂತಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಒಂದು ಪ್ಯಾರಾಗ್ರಾಫನ್ನು ನೀವು ಅಬ್ಸರ್ವ್ ಮಾಡಿ ಇಲ್ಲಿ. ಸೊ ಏನು ಹೇಳ್ತಿದ್ದಾರೆ, the court accepted this employees right ಅಂತ. ಇದು ಕೋರ್ಟ್ ಅಕ್ಸೆಪ್ಟ್ ಮಾಡಿರುವಂಥದ್ದು. Central employees say it is their right, the government should not stop money. The employees had also appealed in the court regarding the demand for arrears of dearness allowance. The Supreme Court had asked the government to consider it. The court said that this is the right of the employees. You can freeze it but can't stop it. Pensioners had also appealed to PM Modi regarding their DR arrears ಅಂತ. ಸೊ ಬೇಸಿಕಲಿ <clears throat> ಕೇಂದ್ರ ಸರ್ಕಾರದ ಒಂದಿಷ್ಟು ನೌಕರರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪಿಟಿಗೇಷನ್ ಹಾಕ್ತಾರೆ. ಏನಿದೆ ಪಿಟಿಗೇಷನಲ್ಲಿ? 18 ತಿಂಗಳ DA ನಮ್ಮ ಒಂದು ಹಕ್ಕು, ಅದನ್ನು ಸರ್ಕಾರ ನಿಲ್ಲಿಸುವಂತಿಲ್ಲ, ಸರ್ಕಾರ ಏನಕ್ಕೆ ನೀಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟಲ್ಲಿ ಮನವಿಯನ್ನು ಸಲ್ಲಿಸ್ತಾರೆ. ಆ ಒಂದು ಮನವಿಗೆ ಸ್ಪಂದಿಸಿರುವಂಥ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಆದೇಶವನ್ನು ನೀಡಿರುವಂಥದ್ದು, ನೀವು DAನ ಕೊಡೋದ್ರಲ್ಲಿ ಲೇಟ್ ಮಾಡ್ಬೋದು, ಆದರೆ ನೀವು DAನ ತಡೆಯೋಂಗಿಲ್ಲ. ಸೊ ಅದನ್ನೇ ಇಲ್ಲಿ ಹೇಳ್ತಿರುವಂಥದ್ದು, ನೀವು ಫ್ರೀಸ್ ಮಾಡ್ಬೋದು, ಅಂದರೆ ಅದನ್ನು ಟೆಂಪರರಿಲಿ ತಡೆ ಹಿಡಿಬೋದು, ಆರ್ಥಿಕ ಸ್ಥಿತಿಗತಿ ಆಗಿರ್ಬೋದು ಅಥವಾ ಇನ್ಯಾವುದೋ ಆಡಳಿತಾತ್ಮಕ ಕಾರಣದಿಂದ ನೀವು ಅದನ್ನು ಸ್ವಲ್ಪ ಹೊಟ್ಟಿಗೆ ತಡೆ ಹಿಡಿಯೋಕೆ ಅವಕಾಶವಿದೆ. ಆದರೆ ನೀವು ಅದನ್ನು ಮುಟ್ಟುಗೋಲು ಹಾಕ್ತೀನಿ ಅಂದರೆ ಅದು ನಿಮ್ಮ ಒಂದು ಆಸ್ತಿ ಅಲ್ಲ, ಸರ್ಕಾರದ ಹಕ್ಕಿನ ಹಣ, ನೌಕರರ ಒಂದು ಹಕ್ಕಿನ ಹಣ, ಅದು ನೌಕರರಿಗೆ ಸೇರಲೇಬೇಕು. ಸೊ ಹಾಗಾಗಿ ನೀವು ಮುಟ್ಟುಗೋಲು ಹಾಕಂಗಿಲ್ಲ, ಅದನ್ನು ತಡೆ ಹಿಡಿಬೇಕು. ಆದರೆ ಫೈನಲ್ ಆಗಿ ನೀವು ಎಷ್ಟು DA ಇರುತ್ತೆ ಅದನ್ನು ಕೊಡಲೇಬೇಕಾಗುತ್ತದೆ ಅನ್ನೋದೊಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಸೊ ಈ ರೀತಿಯಾಗಿ ಸರ್ಕಾರಿ ನೌಕರರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ, ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದ್ದಾರೆ. ಸೊ ಈ ಒಂದು ವಿಧಾನವನ್ನು ನಾವು ಕೂಡ ಅನುಸರಿಸಬಹುದು. ನಮ್ಮ ಒಂದು ರಾಜ್ಯ ಸರ್ಕಾರರಿಗೆ, ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಪಾಠ ಕಲಿಸೋಕೆ, ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರ ಒಂದು 18 ತಿಂಗಳ ಬಾಕಿ DAಯನ್ನು ಪಡೆಯೋಕೆ ಇದು ಒಂದು ಒಳ್ಳೆಯ ಮಾರ್ಗವಾಗಿರುತ್ತದೆ. ಸೊ ಕಾನೂನಾತ್ಮಕವಾಗಿ ಹೋರಾಡಿ ಪಡೆಯುವಂಥ ಮಾರ್ಗ ಅಂದರೆ ಇದೇನೆ. ಸೊ ಸರ್ಕಾರ ಈ ಒಂದು ಸುಪ್ರೀಂ ಕೋರ್ಟ್ನ ಆದೇಶವನ್ನು ಖಂಡಿತವಾಗೂ ತಿರಸ್ಕರಿಸುವುದಿಲ್ಲ ಮತ್ತು ಯಾವಾಗ DA ಕೊಡಬೇಕಾಗಿದೆ, ಎಷ್ಟು ಕೊಡಬೇಕಾಗಿದೆ, ಅದೆಲ್ಲವೂ ಇನ್ಸ್ಟಾಲ್ಮೆಂಟ್ 3 ಇನ್ಸ್ಟಾಲ್ಮೆಂಟಲ್ಲಿ ಖಂಡಿತವಾಗೂ ನೀಡುತ್ತೆ. ಸೊ ಈ ರೀತಿಯಾಗಿ ಸರ್ಕಾರಿ ನೌಕರರು ಸುಪ್ರೀಂ ಕೋರ್ಟ್ ಹೆಲ್ಪಿಂದ DAನ ಪಡೆಯೋದ್ರಲ್ಲಿ ಯಶಸ್ವಿ ಆಗ್ತಿದ್ದಾರೆ. ಸೊ ನಿಮ್ಗೇನು ಅನಿಸುತ್ತೆ, ನಮ್ಮೊಂದು ಕರ್ನಾಟಕದಲ್ಲಿ ಪಾಸಿಬ್ಲಿ ಯಾವಾಗಿಂದ ಇದು ಆಗ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.